ಗಂಗಾವತಿ ನಗರದ ಶ್ರೀ ಚನ್ನಬಸವ ಸ್ವಾಮಿ ಮಠದ ಪ್ರಧಾನ ಮಂಟಪದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಶತಮಾನದ ಯುಗಪುರುಷ ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರ ಜಯಂತಿ ಮಹೋತ್ಸವದ ಆಚರಣೆ ಒಟ್ಟು 16 ಸಮಿತಿಗಳ ಮೂಲಕ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ ಎಂದು ಶ್ರೀ ಕುಮಾರೇಶ್ವರ ಜಯಂತಿ ಮಹೋತ್ಸವ ಸಮಿತಿಯ ಪದಾಧಿಕಾರಿಗಳು ಹೇಳಿದರು. ಸೆಪ್ಟೆಂಬರ್ 10ರಿಂದ ಆರಂಭಗೊಳ್ಳುವ ಮಹಾ ಶಿವಯೋಗಿಗಳವರ ಜಯಂತಿ ಮಹೋತ್ಸವ ದಿನಾಂಕ 20ರವರೆಗೆ ಜರುಗಲಿದ್ದು, ಕಲಬುರಗಿ ಪರಮಪೂಜ್ಯ ಸ್ವಾಮೀಜಿಗಳಿಂದ ಉದ್ಭವನ ಪಾದಯಾತ್ರೆ ಪ್ರತಿದಿನ ಬೆಳಗ್ಗೆ 5:30ರಿಂದ 7:30ರವರೆಗೆ ನಗರದ ಪ್ರಮುಖ ವಾರ್ಡುಗಳಲ್ಲಿ ಹಾಗೂ ಗಂಗಾವತಿ ಗ್ರಾಮೀಣ ಭಾಗದಲ್ಲಿ ಬೆಳಗ್ಗೆ 8:30ರಿಂದ ಮಧ್ಯಾಹ್ನ 12:30ರವರೆಗೆ ಜರುಗಲಿದ್ದು, ಸಂಜೆ 6ರಿಂದ 8:30ರವರೆಗೆ ಶ್ರೀ ಗುರು ಕುಮಾರೇಶ್ವರ ಶಿವಯೋಗಿಗಳವರ ಪ್ರವಚನ ಕಾರ್ಯಕ್ರಮ ಶ್ರೀ ಚನ್ನಮಲ್ಲಿಕಾರ್ಜುನ ಮಠದ ಪ್ರಧಾನ ಮಂಟಪದಲ್ಲಿ ಜರುಗಲಿದೆ. ಸದ್ಭವನದ ಮೂಲ ಉದ್ದೇಶ ವ್ಯಕ್ತಿಯಲ್ಲಿರುವ ದುಶ್ಚಟಗಳನ್ನು ಜೋಳಿಗೆಗೆ ಹಾಕುವುದರ ಮೂಲಕ ಜೀವನದ ಮೌಲ್ಯಗಳು ಅಳವಡಿಸಿಕೊಂಡು ಉತ್ತಮ ಪ್ರಜೆಗಳಾಗಿ ಬಾಳಬೇಕೆಂಬ ಉದ್ದೇಶ ಹೊಂದಿದೆ. ಜೊತೆಗೆ ಹಾನಗಲ್ ಕುಮಾರ ಸ್ವಾಮಿಗಳವರ ತತ್ವ ಸಿದ್ಧಾಂತಗಳನ್ನು ಯಾವುದೇ ಜಾತಿ ಮತ ಭೇದವಿಲ್ಲದೆ ತಮ್ಮ ಜೀವನದ ಉದ್ದಕ್ಕೂ ಅಳವಡಿಸಿಕೊಂಡಲ್ಲಿ ಸುಖಿ ಸಮಾಜ ನಿರ್ಮಾಣವಾಗಲು ಸಾಧ್ಯ ಎಂದು ತಿಳಿಸಿದ ಅವರು, ಈ ಒಂದು ಕಾರ್ಯಕ್ರಮದಲ್ಲಿ ನಾಡಿನ ಪೂಜ್ಯ ಮಠಾಧೀಶರು, ಸಮಾಜ ಸೇವಕರು, ರಾಜಕಾರಣಿಗಳು, ಕಲಾವಿದರುಗಳು ಭಾಗವಹಿಸುವರು ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡ ಮಾಜಿ ಕಾಡಾ ಅಧ್ಯಕ್ಷ ಎಚ್ಎಂ ತಿಪ್ಪೇರುದ್ರಸ್ವಾಮಿ 10 ದಿನಗಳ ಕಾಲ ನಡೆಯುವ ಕಾರ್ಯಕ್ರಮವನ್ನು ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಮನೋಹರ ಸ್ವಾಮಿ ಮುದೇನೂರು, ಅಶೋಕಸ್ವಾಮಿ ಹೇರೂರು, ಮಹಂತಮ್ಮ, ನಂದಿನಿ, ಕವಿತಾ ಗುರುಮೂರ್ತಿ, ಶಿವಪ್ರಸಾದ, ವಿರೂಪಾಕ್ಷಪ್ಪ ಸಿಂಗನಾಳ ಮತ್ತಿತರ ವಿವಿಧ ಸಮಾಜಗಳ ಮುಖಂಡರು ಭಾಗವಹಿಸಿ ಕಾರ್ಯಕ್ರಮದ ಸಂಪೂರ್ಣ ವಿವರಣೆಯನ್ನು ತಿಳಿಸಿದರು. ವರದಿ ಶರಣಪ್ಪ ಗಂಗಾವತಿ.
ಅಧಿಕಾರಿಗಳಿಗೆ ಹಾಗೂ ಗಣ್ಯರಿಗೆ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಹಾನಗಲ್ ಕುಮಾರ ಶಿವಯೋಗಿಗಳು 158ನೇ ಜನ್ಮದಿನೋತ್ಸವವನ್ನು ನಾವು ಗಂಗಾವತಿ ಆಚರಿಸಬೇಕು ಅಂತೇಳಿ ಎಲ್ಲ ಗುರು ಹಿರಿಯರು ನಿಶ್ಚಯಿಸಿದ ಮೇಲೆ ಎಲ್ಲ ಒಂದು ನಾಲ್ಕೈದು ಮೀಟಿಂಗನ್ನು ಮಾಡಿದ್ವಿ. 1904ರಲ್ಲಿ ಕುಮಾರ ಶಿವ ಸಮಾಜವನ್ನು ಸ್ಥಾಪನೆ ಮಾಡಿದರು. ಸರ್ಕಾರದ ಇದರಿಂದ ರಜೆ ಕೊಡ್ತಾರಲ್ಲ, ಆ ಥರ ಹೆಂಗೆ ಸಾಮೂಹಿಕವಾಗಿ ಆಚರಣೆ ಮಾಡಿದ್ದು ಮೊಟ್ಟ ಮೊದಲನೇದಾಗಿ ಬಸವ ಜಯಂತಿಯನ್ನ ಪ್ರಾರಂಭ ಮಾಡಿದ್ದು 1914ರಲ್ಲಿ ಕುಮಾರ ಶಿವಯೋಗಿಗಳೇ. ಜಯಂತ್ಯೋತ್ಸವ ಸಮಿತಿ ಏನಿದೆಯಲ್ಲ ಸ್ವಾಮಿಗಳದು, ಅವರ ಉದ್ದೇಶ ಒಂದೇನಂದ್ರೆ ಅವರು ನಮ್ಮ ವೀರಶೈವ ಸಮಾಜನ ಸ್ಥಾಪನೆ ಮಾಡಿದ್ದು ಯಾಕಂದ್ರೆ ಸಣ್ಣ ಸಣ್ಣ ಏನು ಒಳಪಂಗಡಗಳಿದಾವಲ್ಲ ಅದೆಲ್ಲ ಹೋಗಿ ನಾವು ಎಲ್ಲರೂ ವೀರಶೈವರು, ನಮ್ದೆಲ್ಲ ಒಂದೇ ಸಮೂಹ ಆಗ್ಬೇಕು ಅನ್ನೋದೊಂದೇ ವೀರಶೈವ ಸಂಸ್ಥಾಪನೆ ಮಾಡಿರ್ತಕ್ಕಂಥ ಹಾನಗಲ್ ಕುಮಾರ ಶಿವಯೋಗಿಗಳ ಒಂದು ಸದುದ್ದೇಶ ಆಗಿತ್ತು. ಸೊ ಅದರಿಂದ ಅವರು ಈಗ ಇದನ್ನ ಈ ಥರ ಹೆಂಗೆ ಬಸವ ಜಯಂತಿಯನ್ನು ನಾವೆಲ್ಲ ಸಾರ್ವಜನಿಕವಾಗಿ ಹೆಂಗೆ ಆಚರಿಸ್ತಿದ್ದೀವಿ, ಹಾಗೆ ಹಾನಗಲ್ಲ ಕುಮಾರ ಶಿವಯೋಗಿಗಳ ಜಯಂತಿಯನ್ನು ಕೂಡ ಇದೇ ರೀತಿ ಆಚರಿಸ್ಬೇಕು, ಅದು ಸಾರ್ವಜನಿಕವಾಗಿ ಆಚರಣೆಗೆ ಬರಬೇಕು ಅನ್ನೋ ಒಂದು ಕಾರಣದಿಂದ ಈ ಥರ ಇದನ್ನ ಮಾಡ್ತಾ ಇದ್ದಾರೆ. ಅದು ನಮ್ಮ ಗಂಗಾವತಿಗೆ ಬಂದಿರೋದು ನಮ್ಮ ಭಾಗ್ಯ ಅಂತ ನಾನು ಭಾವಿಸ್ತೀನಿ. ಇದರಲ್ಲಿ ನಮ್ದೊಂದು ಮಹಿಳಾ ಸಮಿತಿಯನ್ನು ಕೂಡ ನಾವು ರಚನೆ ಮಾಡೋಕ್ಕೆ ನಮ್ಮ ಮುಖ್ಯ ಘಟಕದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಅಥವಾ ಇನ್ನು ಉಳಿದ ಗಣ್ಯರೆಲ್ಲ ನಮಗೆ ಇದು ಮಾಡಿದರು. ಸೊ ಅದರಲ್ಲಿ ನಾವು ಒಂದು 15 ಜನದ ಸಮಿತಿಯನ್ನ ಮಾಡ್ಕೊಂಡಿದ್ದೀವಿ. ಸದ್ಭಾವನಾ ಯಾತ್ರೆ 10ನೇ ತಾರೀಕಿನಿಂದ ಹಿಡಿದು ನಮಗೆ 20ನೇ ತಾರೀಕಿನ 19 ತಾರೀಕುವರೆಗೂ ಇರುತ್ತೆ. ಸದ್ಭಾವನೆ ಯಾತ್ರೆಯಲ್ಲಿ ಪ್ರತಿ ವಾರ್ಡಿಗೆ ಹೋಗಿ ನಾವು ಸ್ವಾಮಿಗಳ ಜೊತೆಗೆ ಹೋಗಿ ಅಲ್ಲಿ ರಂಗೋಲಿ ಹಾಕೋದು, ಯಾವ ಯಾವ ಮೊದಲನೇ ದಿನ ಏನು 10ನೇ ತಾರೀಕಿಗೆ ಅವರು ಮಾಡಿದಾಗ ಮೇನ್ ಮೇನ್ ಸರ್ಕಲ್ ಏನಿದಾವ ನಮ್ಮ ಮೆರವಣಿಗೆ ಬರ್ತಕ್ಕಂಥ ಎಲ್ಲ ಸರ್ಕಲ್ಗಳಿಗೆ ನಮ್ಮ ಮಹಿಳೆಯರು ನಮ್ಮ ಕಾರ್ಯ ಏನಂದ್ರೆ ರಂಗೋಲಿ ಹಾಕಿ ಹೂವಿನಿಂದ ಅಲಂಕಾರ ಮಾಡಿ ಅವರನ್ನ ನಮ್ಮ ಗಂಗಾವತಿ ನಗರಕ್ಕೆ ಬಹಳ ವಿಜೃಂಭಣೆಯಿಂದ ಸದ್ಭಾವನೆಯಿಂದ ಸ್ವಾಗತಿಸೋದು. ಅಲ್ಲಿಂದ ಮತ್ತೆ ನಾವು ಬೆಳಗ್ಗೆ 6 ಗಂಟೆಗೆ ಇಲ್ಲಿಂದ ಪಾದಯಾತ್ರೆ ಹೋಗ್ತಾರಲ್ಲ ಗುರುಗಳು, ಅವರೊಟ್ಟಿಗೆ ಹಾಕಿ ಅದನ್ನ ಅಲಂಕರಿಸಿ ಅಲ್ಲಿ ಕೂಡ ಒಂದು ತಾಸು ಪ್ರವಚನ ಮಾಡ್ತಾರೆ. ಮಾಡಿದ ಮೇಲೆ ಈ ರುದ್ರಾಕ್ಷಿಯನ್ನ 10ರಿಂದ 15 ಸಾವಿರ ರುದ್ರಾಕ್ಷಿಯನ್ನು ಕೊಟ್ಟಿದ್ದಾರೆ ಶಿವಕುಮಾರ್ ಸ್ವಾಮಿಗಳು. ಅದನ್ನ ನಾವು ಪೋಣಿಸಿ ಇಟ್ಟಿರ್ತೀವಿ. ಅಲ್ಲಿ ಮಾಡಿ ಈಗ ಎಲ್ಲರೂ ಸ್ವಲ್ಪ ಮಾಂಸ ಸೇವನೆ ಮತ್ತೆ ಮದ್ಯ ಸೇವನೆ, ಸಿಗರೇಟು, ಗುಟ್ಕಾ, ಇದರಿಂದ ಮೋಸ್ಟ್ ಆಫ್ the peoples ಹೆಣ್ಮಕ್ಳಿಗೆ ತೊಂದರೆ ಆಗ್ತಾ ಇರೋದು. ಅದನ್ನ ದುಶ್ಚಟಗಳ ಭಿಕ್ಷೆನ ಅವರ ಜೋಳಿಗೆಗೆ ಹಾಕೋದೇ ಒಂದು ಈ ಸದ್ಭಾವನಾ ಯಾತ್ರೆ 9 ದಿನಗಳ ಕಾಲ ನಡೆಯುತ್ತೆ. ದಯವಿಟ್ಟು ನನ್ನ ಸಹೋದರರು ಯಾರ್ಯಾರಿದ್ದೀರಾ ಮತ್ತು ಮಹಿಳೆಯರು ಯಾರಿದ್ರು ಎಲ್ಲರೂ ಬಿಟ್ಟು ಈ ಒಂದು ದುಶ್ಚಟಗಳನ್ನ ಆ ಜೋಳಿಗೆಗೆ ಹಾಕಿ ಈಗ 10 ದಿನಗಳಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮನ್ನು ನಾವು ಪರಿವರ್ತಿಸಿಕೊಳ್ಳೋಣ. ಅಷ್ಟೊಂದು 150 ಜನ ಸ್ವಾಮಿಗಳನ್ನ ದರ್ಶನ ಮಾಡೋದ್ರ ಮುಖಾಂತರ ನಾವು ಹಾನಗಲ್ ಶಿವಕುಮಾರ ಸ್ವಾಮಿಗಳ ದರ್ಶನವನ್ನು ಪಡೆಯೋಣ ಅಂತ ಹೇಳ್ತೀನಿ. ಇದರಲ್ಲಿ ನಮ್ಮ ಮಹಿಳಾ ಸಮಿತಿಯಲ್ಲಿ ನಮ್ಮ ಹಿರಿಯ ಅಕ್ಕಂದಿರ್ಬೋದು, ಎಲ್ಲ ನನ್ನ ಸಹೋದರಿಯರು ಎಲ್ಲರೂ ನಾವೆಲ್ಲ ಸಂಪೂರ್ಣ ಸಹಕಾರ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು.
ಕರ್ನಾಟಕ ರಾಜ್ಯ ಮಟ್ಟದ ಹಾನಗಲ್ ಕುಮಾರ ಶಿವಯೋಗಿ ಜಯಂತಿಯನ್ನು ಗಂಗಾವತಿ ನಗರದಲ್ಲಿ ಸೆಪ್ಟೆಂಬರ್ 10ನೇ ತಾರೀಕಿನಿಂದ ಸೆಪ್ಟೆಂಬರ್ 20ನೇ ತಾರೀಕಿನವರೆಗೆ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಜೀವನ ದರ್ಶನ ಎಂಬ ಪ್ರವಚನ ಗುಲ್ಬರ್ಗದ ವಾಗ್ಮಿಗಳಾದಂಥ ಒಬ್ಬ ಮಹಾಸ್ವಾಮಿಗಳಿಂದ ನಿರಂತರವಾಗಿ 10 ದಿನಗಳ ಕಾಲ ಚನ್ನಬಸವ ಮಹಾಸ್ವಾಮಿಗಳ ಪುರಾಣ ಮಂಟಪದಲ್ಲಿ ಜರುಗುತ್ತದೆ.
11ನೇ ತಾರೀಕಿನಿಂದ ಸುಮಾರು ಶಿವಯೋಗ ಮಂದಿರದಲ್ಲಿ ಸಾಧನೆ ಮಾಡಿದ ಸಾಧಕರು ಮತ್ತು ಸ್ವಾಮಿಗಳಿಂದ ಗಂಗಾವತಿ ನಗರ ದಿನ 2 ವಾರ್ಡ್ಗಳಲ್ಲಿ ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆಯವರೆಗೆ ನಗರದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ 9:30 10 ಗಂಟೆಯಿಂದ 12 ಗಂಟೆಯವರೆಗೆ, 12:30 1 ಗಂಟೆಯವರೆಗೆ ಸದ್ಭಾವನಾ ಪಾದಯಾತ್ರೆ ನಡೆಯುತ್ತದೆ. ಸದ್ಭಾವನೆಯ ಪಾದಯಾತ್ರೆಯ ಉದ್ದೇಶ ದುಶ್ಚಟಗಳ ಭಿಕ್ಷೆ, ಧರ್ಮ ದೀಕ್ಷೆ ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾಡುವುದರ ಮುಖಾಂತರ ವ್ಯಸನ ಮುಕ್ತ ಸಮಾಜವನ್ನು, ಸ್ವಸ್ಥ ಸಮಾಜವನ್ನು ನಿರ್ಮಿಸಲು, ಮುಂದಿನ ಪೀಳಿಗೆ ಸ್ವಾಭಿಮಾನ ಮತ್ತು ಆರೋಗ್ಯಕರ ಜೀವನ ಕಳೆಯಲು, ನಮ್ಮ ಮಕ್ಕಳು ಮುಂದಿನ ನಾಗರಿಕರಾಗಿ ಈ ದೇಶದ ಸಂಪನ್ಮೂಲ ವ್ಯಕ್ತಿಗಳಾಗಬೇಕನ್ನೋ ಉದ್ದೇಶದಿಂದ ಸುಮಾರು 60 ಜನ 70 ಜನ ಸ್ವಾಮಿಗಳು ಒಂದೇ ಕಡೆ ಸೇರಿ ಪಾದಯಾತ್ರೆ ಮಾಡುವ ಮೂಲಕ ದುಶ್ಚಟಗಳ ಭಿಕ್ಷೆಯನ್ನು ಕೇಳಲಿದ್ದಾರೆ. ಈ ಕಾರ್ಯಕ್ರಮ ನಿರಂತರವಾಗಿ 10 ದಿನಗಳ ಪರ್ಯಂತರ ಗಂಗಾವತಿ ತಾಲೂಕಿನ ವಿವಿಧ ಹಳ್ಳಿಗಳಿಂದ ಕಾರ್ಯಕ್ರಮ ಜರುಗುತ್ತದೆ. ಈ ಕಾರ್ಯಕ್ರಮದಲ್ಲಿ ನಾಡಿನ ಹರಗುರು ಚರಮೂರ್ತಿಗಳು, ರಾಜಕಾರಣಿಗಳು, ಗಣ್ಯಮಾನ್ಯರು, ಮಂತ್ರಿವರ್ಯರು ಮತ್ತು ಕಲಾವಿದರು, ಈ ಸಾಧಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. 11ನೇ ದಿನಕ್ಕೆ ಆಯಾವ ಹಾನಗಲ್ಲ ಕುಮಾರ ಶಿವಯೋಗಿಯ ಒಂದು ಶೋಭಾಯಾತ್ರೆ ನಡೀತದೆ. ಈ ಶೋಭಾಯಾತ್ರೆಯಲ್ಲಿ ನಾಡಿನ ಪ್ರತಿಷ್ಠಿತ ಮಠಾಧೀಶ್ವರರು, ನಾಡಿನ ಪ್ರತಿಷ್ಠಿತ ಗಣ್ಯಮಾನ್ಯರು, ಕಲಾವಿದರು ಪಾಲ್ಗೊಂಡು ಸುಮಾರು 10,000ಕ್ಕೆ ಹೆಚ್ಚು ಜನಸಂಖ್ಯೆಯಿಂದ ಗಂಗಾವತಿಯಲ್ಲಿ ಕೊಟ್ಟೂರೇಶ್ವರ ದೇವಸ್ಥಾನದಿಂದ ಮಹಾವೀರ ಸರ್ಕಲ್ ಮುಖಾಂತರ, ಗಾಂಧಿ ಚೌಕ್ ಮುಖಾಂತರ ನಮ್ಮ ಮಲ್ಲಿಕಾರ್ಜುನ ಮಠಕ್ಕೆ ಬರ್ತದೆ. ಮಲ್ಲಿಕಾರ್ಜುನ ಮಠದಲ್ಲಿ ಸಮಾರೋಪ ಸಮಾರಂಭ ಧರ್ಮ ಜಾಗೃತಿ ಸಭೆ ನಡೆಯಲಿದೆ. ಆ ಧರ್ಮ ಜಾಗೃತಿ ಸಭೆಯಲ್ಲಿ ಇವತ್ತು ನಾಡಿನ ಕೊಪ್ಪಳ ಗವಿಮಠದ ಶ್ರೀಗಳಿರ್ಬೋದು, ಮುಂಡ್ರಿಗೆ ಅನ್ನದಾನ ಸೇವೆಗಳು, 3000 ಮಠದ ಸೇವೆಗಳು ಮತ್ತು ಪಂಚಾಚಾರ್ಯರು ಮತ್ತು ಹರಗುರು ಚರಮೂರ್ತಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು, ಅಲ್ಲದೆ ನಾಡಿನಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಕೂಡ ಜರುಗುತ್ತದೆ. ಮತ್ತು ಅದರ ಜೊತೆಗೆ ನಾಡಿನಲ್ಲಿ ನಮ್ಮ ತಾಲೂಕಿನಲ್ಲಿ ಏನು 24-25ನೇ ಇಸ್ವಿಯಲ್ಲಿ ಯಾವ SLCಯಲ್ಲಿ 85%, PUCಯಲ್ಲಿ 90% ತಗೊಂಡಿರ್ತಕ್ಕಂಥ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಮಾಡುವ ಸಮಾರಂಭ ಕೂಡ ಚನ್ನಮಲ್ಲಿಕಾರ್ಜುನ ಮಠದಲ್ಲಿ ಜರುಗುತ್ತದೆ. ಕಾರಣ, ಒಂದು ಸಾಂಸ್ಕೃತಿಕವಾಗಿ ದಿನ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಅನೇಕ ನಾಡಿನ ಗಣ್ಯರ ಮಹಾತ್ಮರ ಆಶೀರ್ವಾದವನ್ನು ಪಡೆದುಕೊಳ್ಳಕ್ಕೆ ಸಮಸ್ತ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ನಮ್ಮ ಪಟ್ಟಣದ ಎಲ್ಲ ಭಕ್ತ ಬಾಂಧವರು, ಚನ್ನಬಸವ ಸ್ವಾಮಿಯ ಸರ್ವ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ವಿನಂತಿ ಮಾಡ್ಕೊಳ್ತೇನೆ.